Hello, welcome back to my channel Kai Ruchi by Amruta. ನಾ ಇವತ್ತು ಜೋಳದ ಭಕ್ರಿ ಮಾಡ್ಲಿಕತ್ತಿದ್ದೆ. ಸೊ perfect ಜೋಳದ ಭಕ್ರಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ. ಅದ್ರ ಜೊತೆ ಲಾಸ್ಟ್ ತನಕ ನೋಡ್ರಿ, ನನ್ನ ಭಕ್ರಿ perfect ಅನ್ನಿಸ್ತಾವೋ ಇಲ್ಲೋ ಅದನ್ನು ಕಮೆಂಟ್ ಮಾಡಿರಿ. ಸೊ ಭಕ್ರಿ ಮಾಡೋಕ್ಕಿಂತ ಮುಂಚೆ ಅದ್ರ ಜೊತೆ ಏನಾರೇ ಪಲ್ಯ ಬೇಕಲ್ಲ, ನಾ ಚೌಳಿಕಾಯಿ ಪಲ್ಯ ಮಾಡ್ಲಿಕತ್ತಿದ್ದೆ. ಮುಂಚೆನ ಹುಣಸೆ ಹಣ್ಣಿನ ರಸ ನೆನೆಸಿಟ್ಕೊಂಡಿದ್ದೆ. ಚೌಳಿಕಾಯಿ ಪಲ್ಯ ಆರಿಸೋದಂದ್ರೆ ದೊಡ್ಡ ಬೇಸರ, ಹಂಗೋ ಹಿಂಗೋ ಮಾಡಿ ಆರಿಸಿದೆ ನಾನು. ಇನ್ನು ಒಗ್ಗರಣೆ ಹಾಕ್ಕೊಂಡು ಸಾಸ್ವೆ ಜೀರಿಗೆ ಹಿಂಗು ಅವು ಚಟ್ಪಟ ಅಂದ್ಕೂಡಲೇ ನಾ ತೊಳೆದಿಟ್ಕೊಂಡಿದ್ದು ಚೌಳಿಕಾಯಿ ಹಾಕಿದೆ. ಹಾಕಿ ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡೆ. ಬೇಯಿಸ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಉಪ್ಪು ಮಿಕ್ಸ್ ಮಾಡಿಕೊಂಡು ಸಣ್ಣ ಒಳಗೆ ಇಟ್ಕೊಂಡು ನಾನು ನಾಲ್ಕರಿಂದ ಐದು ನಿಮಿಷ ಚೌಳಿಕಾಯಿ ಬೇಯಲಿಕ್ಕೆ ಬಿಟ್ಬಿಟ್ಟೆ. ಹಿಂಗೆ ಮಾಡಿದ್ರಿ ಅಂದ್ರೆ ಏಯ್ಟಿ ಪರ್ಸೆಂಟ್ ಆಫ್ the ಚೌಳಿಕಾಯಿ ಬೆಂದು ಬಿಡ್ತಾವೆ ನಿಮ್ಗೆ. ಅದಕ್ಕೆ ಒಂಚೂರು ಹುಣಸೆಹಣ್ಣಿನ ರಸ, ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು ಅರ್ಧ ಚಮಚ ಅರ್ಶಿನ ಪುಡಿ, ಖಾರಕ್ಕೆ ಬೇಕಾಗುವಷ್ಟು ಖಾರ ಪುಡಿ, ಆಮೇಲೆ ಮನ್ಯಾಗ ಮಾಡಿದ್ದು ಮಸಾಲೆ ಖಾರ ಒಂದು ಚಮಚ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅರ್ಧ ವಾಟಿಗ ನೀರು ಹಾಕಿದೆ. ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ಕೊತ ಕೊತ ಕುದೀಲಿಕ್ಕೆ ಮುಚ್ಚಳ ಮುಚ್ಚಿ ಬಿಟ್ಟುಬಿಟ್ಟೆ. ಇನ್ನು ಭಕ್ರಿ ಮಾಡ್ಕೊಳ್ಳಿಕ್ಕೆ ಒಂದು ಭಕ್ರಿ ಹಂಚಿ ತೊಗೊಂಡು ಅದ್ರೊಳಗೆ ಎರಡು ವಾಟ್ಕ ಫುಲ್ ನೀರು ಹಾಕ್ಕೊಂಡೆ. ಅಲ್ಲಿಂದ ನಾ ಇವತ್ತು ಹದಿಮೂರಿಂದ ಹದಿನಾಲ್ಕು ಭಕ್ರಿಯರೇ ಮಾಡಾಕಿದ್ದೆ. ಅಷ್ಟು ಭಕ್ರಿಗೆ ಬೇಕಾಗುವಷ್ಟು ಹಿಟ್ಟು ಹಾಕ್ಕೊಂಡು, ಇನ್ನು ಭಕ್ರಿ ಮಾಡುವಾಗ ಹಚ್ಕೊಳ್ಳಿಕ್ಕೆ ಸ್ವಲ್ಪ ಹಿಟ್ಟು ಬೇಕು, ಅದನ್ನು ಹಾಕ್ಕೊಂಡೆ. ನಾನು ನೀರು ಕೊತ ಕೊತ ಕುದಿಲಿಗತ್ತಿದ್ದು. ಇನ್ನು ಅದನ್ನು ಗ್ಯಾಸ್ ಸಿಮ್ ಮಾಡಿ ಬಾವಿ ತೋಡ್ಕೊಂಡೆ ಹಿಟ್ಟೊಳಗೆ. ಅಲ್ಲಿಂದ ಹೆಸರು ಹೆಸರು ನೀರು ಹಾಕ್ಕೊಂಡೆ. ನೀರು ಹಾಕ್ಕೋಬೇಕಾದ್ರೆ ಹುಷಾರ್ಲೆ ನೀರು ಹಾಕೋರಿ. ಅಲ್ಲಿಂದ ನಡುನ ಒಂಚೂರು ಪಲ್ಯ ಏನಾಗ್ಯದ, ಬೆಂದದೋ ಇಲ್ಲೋ ಅಂತ ಹೇಳಿ ನೋಡಿ ಮುಚ್ಚಿಟ್ಟು ಇನ್ನು ಕಡ್ಚಿ ತೊಗೊಂಡು ಹೆಸರು ನೀರೆಲ್ಲ ಹಿಟ್ಟೊಳಗೆ ಕೂಡ್ಕೊಳ್ಳುವಂಗೆ ಮಿಕ್ಸ್ ಮಾಡಿಕೊಂಡೆ. ಅಲ್ಲಿಂದ ಕೈಲೇ ಒಂಚೂರು ಕಲಿಸ್ಕೋರಿ. ಹಿಟ್ಟು ಹುಡಿ ಹುಡಿ ಬರಬೇಕು, ಅಲ್ಲಿ ತನಕ ಕಲಿಸ್ಕೊಂಡಾದಿಂದ ಸಾದಾ ನಾರ್ಮಲ್ ವಾಟರ್ಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟು ನಾದ್ಕೋತ ಹೋಗ್ರಿ. ಹಿಟ್ಟು ಎಲ್ಲಿ ತನಕ ನಾದಬೇಕು ಅಂದ್ರೆ ನೀವು ಉಳ್ಳಿ ಮಾಡ್ತೀರಲ್ಲ, ಚೆನ್ನಾಗೆ ನಾದ್ಕೊಂಡು ಉಳ್ಳಿ ಮಾಡ್ಕೊಳ್ಳೋ ಹೊತ್ತಿಗೆ ಭಕ್ರಿ ಹಿಟ್ಟೊಳಗೆ ಬಿರುಕು ಬರಬಾರ್ದು, ಅಲ್ಲಿ ತನಕ ನಾದ್ಕೊಂಡು ಎತ್ತಿಟ್ಕೋರಿ. ಅಲ್ಲಿಂದ ಮೊದಲೇ ಭಕ್ರಿ ನಮ್ಮಲ್ಲಿ ಮೊದಲಿನವರು ಮೊದಲೇ ಭಕ್ರಿ, ಕಡಿದವರು ಕಡಿ ಭಕ್ರಿ ತಿನ್ನಬಾರ್ದು ಅಂತ ಹೇಳಿ ಅಂತಾರೆ. ಅದಕ್ಕೆ ನಾ ಮೊದಲೇದು ಒಂದು ಸಣ್ಣ ಭಕ್ರಿ ಮಾಡ್ಕೋತೇನೆ. ಅದು ಅಲ್ಲದೆ ಈ ಸಣ್ಣ ಭಕ್ರಿ ಮಾಡ್ಕೊಳ್ಳೋದು ಕಾರಣ ಏನಂದ್ರೆ, ಈಗ ಸ್ಟಾರ್ಟಿಂಗ್ ಭಕ್ರಿ ಮಾಡೋರಿಗೆ ನಮ್ಮ ಭಕ್ರಿ ತಿರುಗುದೇ ಇಲ್ಲ ಅಂತ ಹೇಳ್ತಾರೆ. ಅದು ತಪ್ಪಿಸ್ಬೇಕಂದ್ರೆ ಮೊದ್ಲೇಕ ನೀವು ಹಿಂಗೆ ಒಂದು ಸಣ್ಣ ಭಕ್ರಿ ಮಾಡಿಕೊಂಡು ಬೇಸ್ ರೆಡಿ ಮಾಡಿ ಇಟ್ಕೋರಿ. ಹಿಂಗೆ ಮಾಡಿಟ್ಕೊಂಡ್ರಿ ಅಂದ್ರೆ ಮುಂದಿನ ಭಕ್ರಿಗಳು ಸರಳ ತಿರುಗ್ತಾವೆ. ಈ ಟಿಪ್ಪು ಟ್ರೈ ಮಾಡಿ ನೋಡ್ರಿ ನೀವು ಒಮ್ಮೆ, ವರ್ಕ್ ಆದರೂ ಆಗ್ತದೆ ನಿಮ್ಗೆ. ನೆಕ್ಸ್ಟು ಇನ್ನೊಂದು ಭಕ್ರಿಗೆ ಉಳ್ಳಿ ತೊಗೊಂಡು ಅದಕ್ಕೆ ಒಂಚೂರು ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ನಾದ್ಕೊಂಡು ನಾದ್ಕೊಳ್ಳುವಾಗ ಎಕ್ಸ್ಟ್ರಾ ಏನು ಉಳಿತದಲ್ಲ ಹಿಟ್ಟು ಮುಂದೆ, ಅದನ್ನು ತಕ್ಕೊಂಡು ಉಂಡೆ ಮಾಡ್ಕೋರಿ. ಕೈಲಿ ಟಪ್ ಟಪ್ ಅಂತ ಬಡ್ಕೊಂಡು ಗಾಲಿಗತೆ ಹಿಂಗೆ ಉಳ್ಳಾಡ್ಸ್ರಿ, ಅಂದ್ರೆ ಬಿರುಕು ಬರಂಗಿಲ್ಲ ಭಕ್ರಿ. ನೆಕ್ಸ್ಟ್ ಒಂಚೂರು ಹಿಟ್ಟು ಹಾಕ್ಕೊಂಡು ಟಪ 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 ಬಡ್ಕೋತ ಹೋಗ್ರಿ. ಆಮೇಲೆ ಇನ್ನೊಂದು ಏನು ಟಿಪ್ ಅಂದ್ರೆ, ಸ್ಟಾರ್ಟಿಂಗ್ ಭಕ್ರಿ ಮಾಡ್ಲಿಕ್ಕೆ ಕಲೀಲಿ ಕಲೀಲಿಕತ್ತಾರಲ್ಲ ಅವರಿಗೆ, ನೀವು ಒಂದೇ ಕೈಲೇ ಭಕ್ರಿ ನಿಮಗೆ ಎಷ್ಟು ಸಾಧ್ಯ ಆಗ್ತದಲ್ಲ ಅಷ್ಟು ದೊಡ್ಡದು ಮಾಡ್ಕೋತ ಹೋಗ್ರಿ. ಒಮ್ಮೆ ಎರಡು ಕೈಲೇ ಬಡಿಲಿಕ್ಕೆ ಚಾಲು ಮಾಡಬೇಡ್ರಿ, ಅವಾಗ ನಿಮ್ಮ ಭಕ್ರಿ ತಿರುಗೋ ಚಾನ್ಸಸ್ ಭಾಳ ಕಡಿಮೆ. ಒಂದೇ ಕೈಲೇ ಎಷ್ಟು ದೊಡ್ಡ ಆಗ್ತಾವ ಅಷ್ಟು ದೊಡ್ಡ ಮಾಡ್ಕೊಂಡು ಆದಿಂದ ನೀವು ಎರಡು ಕೈಲೇ ಟಪ ಟಪ ಬಡೀಲಿಕ್ಕೆ ಚಾಲು ಮಾಡಿರಿ, ಅಂದ್ರೆ ನಿಮ್ಮ ಭಕ್ರಿ ಸರಳ ತಿರುಗ್ತಾವೆ.
ಇನ್ನು ಫಸ್ಟ್ ಟೈಮ್ ಯಾರೇ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೋಡ್ರಿ, ನಾ ಇಲ್ಲಿ ಎರಡು ಕೈಲಿ ಬಡಿಲಿಕತ್ತೀನಿ. ನೆಕ್ಸ್ಟ್ ಭಕ್ರಿ ಆದಿಂದ ಸಾವಕಾಶ ಎತ್ತು ಹಾಕೋರಿ ಹಂಚ ಮೇಲೆ. ಅದಕ್ಕೆ ಒದ್ದಿ ಅರ್ವಿಲೆ ನೀರು ಹಚ್ಚೋರಿ. ನೀರು ಹಚ್ಕೊಂಡು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೋರಿ. ಆ ಭಕ್ರಿ ಮೇಲೆ ನೀರು ಹಚ್ಚಿರ್ತೀರಲ್ಲ, ಅದು ಒಣಗಿದಂಗೆ ಕಾಣಿಸಿದ ಕೂಡಲೇ ಭಕ್ರಿನ ಹೊಳ್ಳಿಸಿ ಹಾಕೋರಿ. ಹೊಳ್ಳಿಸಿ ಹಾಕೊಂಡು ಆದಿಂದ ಒಂದು ನಿಮಿಷ ಆದಮೇಲೆ ಭಕ್ರಿ ಹಿಂಗೆ ಉಬ್ಬಿ ಬರ್ತದೆ. ಉಬ್ಬಿ ಬಂತಂದ್ರೆ ಬೆಂದದಂತ ಅರ್ಥ ಹಿಂದಿನ ಸೈಡ್. ಅದನ್ನು ನೆಕ್ಸ್ಟ್ ಇನ್ನೊಂದು ಕಡೆ ಹೊಳ್ಳಿಸ್ಕೊಂಡು ಚೆನ್ನಾಗಿ ಹಿಂಗೆ ಭಕ್ರಿ ಒತ್ಕೋರಿ ಅರ್ವಿಲೆ, ಅಂದ್ರೆ ನಿಮ್ಗೆ ಬಿಸಿ ಬಿಸಿ ಭಕ್ರಿ ರೆಡಿ ಆಗ್ತಾವೆ. ಈಗ ಹೇಳ್ರಿ, ನನ್ನ ಭಕ್ರಿ perfect ಅನಿಸ್ತದೋ ಇಲ್ಲೋ ಕಮೆಂಟ್ ಮಾಡಿರಿ. And thank you for watching. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ.